ಏನ್ ರಂಗಜ ರಂಗಜ ಇವತ್ತು ನೋಡು, ಎಪ್ಪತ್ತೇಳನೇ ವರ್ಷದ ಗಣರಾಜ್ಯೋತ್ಸವ ಸಮಾರಂಭ ಬಹಳ ಚೆನ್ನಾಗಿ ಎಲ್ಲ ಕಡೆ ಬಾವುಟ ಡೆಕೋರೇಷನ್ ಮಾಡೋದು, ಧ್ವಜಸ್ತಂಭಕ್ಕೆ ಎಲ್ಲ ಬಹಳ ಚೆನ್ನಾಗಿ ಪೇಂಟ್ ಹೊಡೆದು ಧ್ವಜಾರೋಹಣ ಮಾಡವ್ರೆ. ಹ್ಞೂ ಎಲ್ಲ ಕಡೆ ಹಬ್ಬಬ್ಬಬ್ಬ ಏನು ಪರೇಡು, ಮಾರ್ಚ್ ಫಸ್ಟ್ ಅಂತೆ, ಹಾ ತಿಂಡಿ ತಿನಿಸು, ಆ ತಿಂಡಿ ಮೇಳಗಳಂತೆ, ಹಬ್ಬಬ್ಬಬ್ಬ ಭಾಷಣಗಳಂತೆ, ಏನ್ ಕೇಳ್ತೀಯ ಸ್ಕೂಲು ಕಾಲೇಜುಗಳಲ್ಲಿ. ನಡೀಲಿ ಬಿಡಮ್ಮ, ನಡೀಲಿ ಬಿಡು. ಎಪ್ಪತ್ತೇಳನೇ ವರ್ಷ ಗಣರಾಜ್ಯೋತ್ಸವ ಸಮಾರಂಭ ಬಹಳ ಚೆನ್ನಾಗಿ ನಡೆದ್ರೆ ನಮ್ಮೂರಿಗೆ ತಾನೇ ಹೆಮ್ಮೆ, ನಮಗ್ ತಾನೇ ಹೆಮ್ಮೆ, ನಮ್ಮ ರಾಜ್ಯಕ್ಕೆ ತಾನೇ ಹೆಮ್ಮೆ, ನಮ್ಮ ದೇಶಕ್ಕೆ ತಾನೇ ಹೆಮ್ಮೆ. ಹಾ ನೋಡು, ಇಂಥ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಸಮಾರಂಭಕ್ಕೆ ನಮ್ಮ ಮಗ ಯಂಕಣ್ಣ ಇದ್ದಾನಲ್ಲ, ಜನಗಣಮನ ಆಮೇಲೆ ಕಾಶನ್ ಕೊಡಕ್ ಹೋಗೈತೆ. ಹ್ಮ್ ಇದೇ ಮೊದಲನೇ ವರ್ಷ ಕಾಶನ್ ಕೊಡಕ್ ಸೇರ್ಕೊಂಡೈತೆ. ಏನ್ ಮಾಡುತ್ತೋ ಏನೋ, ಹ್ಮ್ ಬಹಳ ಚೆನ್ನಾಗಿ ಮಾಡುತ್ತೆ ಅಂತ ನಂಬ್ಕೊಂಡಿದ್ದೀವಿ. ಚೆನ್ನಾಗಿ ಮಾಡ್ಬರ್ಲಿ ಅಂತ ಆಶೀರ್ವಾದ ಮಾಡಿ. ನಾನು ಆದ್ರೆ ಮೈದಾನಕ್ಕೆ ಹೋಗಿರ್ಬೇಕು. ಮೈದಾನದಲ್ಲಿ ಅಷ್ಟೊಂದು ಜನ ನೋಡ್ಬಿಟ್ಟು ಗಾಬರಿ ಆಗುತ್ತೇನೋ ಅಂತ ಸುಮ್ ಕುತ್ಕೊಳ್ಳೋದು ಅದು. ಏ ನಮ್ಮ ಮಗದು ಯಾವ ಎಷ್ಟು ಜನ ನೋಡ್ರು, ಎಷ್ಟು ಸಾವಿರ ಜನ ನೋಡಿದ್ರು ಗಾಬರಿ ಆಗಲ್ಲ, ಚೆನ್ನಾಗಿ ಮಾಡಿ ಬರುತ್ತೆ ಅತ್ಲಾಗೆ. ಹ್ಮ್ ಹೌದಾ, ಹೆಂಗಂತೀಯ? ಹಾ ಬಿಡತ್ಲಾಗೆ ನಿನ್ ಬಾಯಾರಿಕೆಯಿಂದ ಎಲ್ಲ ಚೆನ್ನಾಗಿ ಹಾಕೊಂಡ್ ಬರ್ಲಿ. ಹ್ಮ್ ಮೇಷ್ಟ್ರುಗಳು ನೋಡಿದ್ದು ಮತ್ತೆ ಅಷ್ಟೊಂದು ಜನಗಳನ್ನ ನೋಡ್ಕೊಂಡತ್ಲೆ ಗಾಬರಿ ಗಿಬ್ರಿ ಆದದ್ದು ಅಂತ ನನ್ ಮನ್ಸು ಅಂತಿತ್ತು. ನೀನು ಹೇಳಿದ್ಮೇಲೆ ಬಿಡತ್ಲಾಗ ಆ ಹುಡುಗಂಗೆ ಧೈರ್ಯ ನಿಜವಾದ ಬಂದಿರತ್ ಬಿಡು. ಹ್ಮ್ ಬರ್ಲೇಬೇಕು ಮತ್ತೆ. ಯಾರ ಮಗಳು? ಹಾ ನಮ್ಮ ಕರಿಯಪ್ಪನ ಮಗ, ಹಾ ನಮ್ಮ ಶಿವಮ್ಮನ ಮಗ ಎಷ್ಟು ಧೈರ್ಯವಂತ ಅವನು, ಯಾವ್ದಕ್ಕೂ ಎದುರಲ್ಲ ಅವನು, ಚೆನ್ನಾಗಿ ಮಾಡ್ಕೊಂಡೇ ಬರ್ತಾನೆ. ನೀವು ಸುಮ್ಮನೆ ಗಾಬರಿ ಆಗ್ಬೇಡ್ರಿ, ಅವನು ಸಾಮಾನ್ಯದನಲ್ಲ. ಹಾ ಕೈನ ಮುಷ್ಟಿ ಮಾಡ್ಕೊಂಡು ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಅಂತ ಹೇಳ್ಬಿಟ್ಟು ಜೋರಾಗಿ ವಾಕ್ ಮಾಡ್ಕೊಂಡು ಹೋಗ್ತತೆ. ಹ್ಮ್ ಡ್ರಮ್ ಗಿಮ್ ಏನಾರು ಸೇರ್ಸ್ಕೊಂಡ್ ಬಂದ್ರೆ ಅತ್ಲಾಗೆ ಮೇಳದವರು ಇದಾರಲ್ಲ, ಬ್ಯಾಂಡ್ ಸೆಟ್ಟಿಗೆ ಭಾಳ ಚೆನ್ನಾಗಿ ಸೇರ್ಕೊಂಬತ್ತೆ. ಹ್ಮ್ ಏನ್ ಕೊಟ್ರೆ ಎಲ್ಲ ಬಡಿಯುತ್ತೆ, ಏನ್ ಕೊಟ್ರೆ ಎಲ್ಲ ಊದುತ್ತೆ. ಮಾಡ್ಲಿ ಮಾಡ್ಲಿ, ಎಲ್ಲಾದ್ರಾಗೂ ಇರ್ಬೇಕು. ಎಲ್ಲಾದ್ರಾಗೂ ಇದ್ರೇನೆ ಮನುಷ್ಯನ್ ಬೆಲೆ. ಹಾ ಈಗಲೇ ನಾನು ಎಲ್ಲ ಕಲ್ತ್ಕೊಳ್ಳಿ ಬಿಡತ್ಲಾಗೆ. ಆಗಲ್ಲ ನಾವ್ ಅಲ್ಲಿಗೆ ಹೋಗಿದ್ದಾನೆ ಮೈದಾನಕ್ಕೆ ಅನ್ಕೊಂಡ್ರೆ ಇವ್ನು ಇಲ್ಲೇ ನಿಂತವನೆ. ಹಾ ಇಲ್ಲಿ ನೋಡಿ, ಕಣ್ಣಿಗೆ ಕನ್ನಡಕ್ಕೆ ಹಾಕೊಂಡು ತಲೆ ಟೋಪಿ ಹಾಕೊಂಡು, ಇದು ನೋಡಿ ಯೂನಿಫಾರ್ಮ್ ಹಿಂಗ್ ಹಾಕೊಂಡು, ಅಬ್ಬಬ್ಬ ಜೋರೈತಪ್ಪ ಇವತ್ತು ಯೂನಿಫಾರ್ಮ್. ಹಗ್ಗಳಲ್ಲ ಹೆಂಕಣ, ಇನ್ನ ಇಲ್ಲೇ ಇದೆಯೇನಪ್ಪ, ಇದೇನಪ್ಪ ಇದು ಅವತಾರ? ಹಾ ಹಿಂಗೆ ಹಿಂಗೈತಿ ಇವತ್ತು ಗಣರಾಜ್ಯೋತ್ಸವಕ್ಕೆ ಯೂನಿಫಾರ್ಮ್ ಈ ಥರ ಕೊಟ್ಟವ್ರೆ. ಹಾ ಅಜಯ್ ಹೇಗ್ ಕಾಣಿಸ್ತಿದ್ದೀನಿ ನಾನು? ಹಾ ಬಾಲಿವುಡ್ ಬಾಲಿವುಡ್ ಸ್ಟಾರ್ ಇದ್ದಾನಲ್ಲ ಸಲ್ಮಾನ್ ಖಾನ್, ಹಂಗಿಲ್ವ ನಾನು? ಹಾ ಬಾಡಿ ಒಂದ್ ಮಾಡ್ಕೊಂಡೆ, ಸಿಕ್ಸ್ ಪ್ಯಾಕು, ಹಾ ಮೈ ಕಟ್ ಮಾಡ್ಕೊಂಡಿಲ್ಲ, ಆದ್ರೆ ನಾನು ನೋಡಕ್ಕೆಲ್ಲ ಒಂಥರ ಕಾಣಿಸ್ತಿಲ್ವಾ ಅಜಯ್? ಸಖತ್ತ ಕಾಣಿಸ್ತಿದ್ದಾನಲ್ಲ ಹೀರೋ ತರ. ಹ್ಞೂನಪ್ಪ, ಅವ್ನು ಯಾರು ಹಂಗೆ ಇದಾನಲ್ಲ ಹಂಗೆ ಕಾಣಿಸ್ತೀಯಾ? ನೋಡಿ ಹೋಗಲ್ವೇನಪ್ಪ ಮೈದಾನಕ್ಕೆ? ಆಲೆ ಒತ್ತಾಗ್ತಾ ಬಂತು. ಮಾರ್ಚ್ ಪಾಸ್ಟ್ ಮಾರ್ಚ್ ಪಾಸ್ಟ್ ಮಾಡೋದು ಅವಕ್ಕೆಲ್ಲ ಸೇರ್ಕೊಂಬಲ್ಲ ನೀನು? ಹಾ ರಾಷ್ಟ್ರಗೀತೆ ಹಾಡು ಹೇಳಲ್ವ ಎಲ್ಲರ ಜೊತೆಗೆ ಸೇರ್ಕೊಂಡು ನೀನು? ಅಜಯ್ ನಾನು ಹೋಗ್ದಲೆ ಕಾರ್ಯಕ್ರಮ ಆರಂಭ ಆಗಲ್ಲ. ಯಾಕೆ ಹೇಳು? ನಾನೇ ಕಾಶನ್ ಕೊಡೋದು. ಹಾ ಹಂಗಾಗಿ ನಾನು ಹೋಗ್ದಲೆ ಕಾರ್ಯಕ್ರಮ ಆಗಲ್ಲ. ಅಲ್ಲೇ ಅದೇ ಥರ ಟೈಮ್ ಆಗ್ತಾ ಬಂತು, ಅಲ್ಲಿ ಹುಡುಕ್ತಿರ್ತಾರೆ. ಹಾ ಸರಿ ಆಯ್ತು, ನಾನು ಮೈದಾನಕ್ಕೆ ಹೋಗ್ತೀನಿ. ಹ್ಮ್ ಕಾಶನ್ ಕೊಡಬೇಕು, ರಾಷ್ಟ್ರಗೀತೆ ಶುರು ಕದ ಹೇಳ್ಬೇಕು. ಹಾ ಎಲ್ಲರಿಗೂ ಇದು ಸ್ವಾತಂತ್ರ್ಯ ಹೋರಾಟಗಾರರಿಗೆಲ್ಲ ಜೈಕಾರ ಹಾಕ್ಬೇಕು ನಾನು. ಹ್ಮ್ ನಾನು ಬರ್ತೀನಿ, ನನಗೆ ಟೈಮ್ ಇಲ್ಲ, ಆಮೇಲೆ ಸಂಜೆಗೆ ಮಾತಾಡೋಣ.
ಹ್ಞೂ ಕಣಪ್ಪ ಹೆಂಗ್ ಕಣ, ಹಾಂ ಭಾಳ ಚೆನ್ನಾಗಿ ಮಾಡ್ತೀಯ ಅಂತ ಅನ್ಕೊಂಡಿದ್ದೀವಿ. ಹೋಗ್ ಬಾರಪ್ಪ, ಒಳ್ಳೇದಾಗ್ಲಿ, ಚೆನ್ನಾಗಿ ಎಲ್ಲದರಲ್ಲೂ ಭಾಗವಹಿಸಿ ಗುಡ್ ಅನಿಸ್ಕೊಂಡು ಬಾರಪ್ಪ. ಹ್ಞೂ ಯಾವುದಕ್ಕೂ ಹೆದರಬೇಡ, ಹಾಂ ನಿಮ್ಮ ಬೆನ್ನಿಂದ ನಾವು ಇರ್ತೀವಪ್ಪ. ಹಾಂ ಹೆದರ್ಕೊಳಕ್ ಹೋಗ್ಬಾರ್ದು, ಜನಗಳು ನೋಡಿ. ಹಾಂ ಭಾಳ ಚೆನ್ನಾಗಿ ಕಾಶನ್ ಕೊಡ್ಬೇಕು. ಸರಿ, ನಾನು ನಿನ್ನ ಹತ್ಲಾಗ ಹೋಗಿ ಬರ್ತೀನಿ, ಹುಷಾರಾಗಿ ಹೋಗಿ ಬಾರಪ್ಪ. ಹ್ಞೂನಪ್ಪ ಹೆಂಕಣ್ಣ, ನನಗೂ ಒಂಚೂರು ಒಳಗಡೆ ಕೆಲಸ ಐತೆ, ಬೇಗ ಹೋಗಪ್ಪ, ಟೈಮ್ ಆಗುತ್ತೆ. ಹಾ ಈಗಾಗಲೇ ಹೊತ್ತಾಗ್ತಾ ಬಂದೈತೆ, ನಿನಗೋಸ್ಕರ ಎಲ್ಲ ಅಲ್ಲಿ ಕಾದು ಕುಂತಿರ್ತಾರೆ, ಹೋಗು. ಆಯ್ತಾಜಿ, ಹೋಗಿ ಬರ್ತೀನಿ. ನೋಡಪ್ಪ ನೋಡಪ್ಪ ಲವ್ ಲೌಕಿನ, ಹಾ ಆ ಖುಷಿ ನೋಡು, ಹಾ ಎಷ್ಟು ಚೆನ್ನಾಗಿ ಕುಣ್ಕೊಂಡು ಕುಣ್ಕೊಂಡು ಹೋಗುತ್ತೆ. ಹಾ ಚೆನ್ನಾಗಿ ಎಲ್ಲ ಭಾಗವಹಿಸಿ ಎಲ್ಲದರಲ್ಲೂ ಸೈ ಅನ್ಸ್ಕೊಂಬರ್ಲಪ್ಪ. ಅನಿಸ್ಕೊಂಡ್ ಬರ್ತಾನೆ ಬಿಡೆ ಅವನು, ಅನಿಸ್ಕೊಂಡ್ ಬರ್ತಾನೆ ಬಿಡು. ಯಾವ್ದ್ರಲ್ಲಿ ತಾನೇ ಹಿಂದಿದ್ದಾನೆ, ಎಲ್ಲದ್ರಲ್ಲೂ ಮುಂದೆ ಇದ್ದಾನೆ ಅವನು. ಎಂತ ಎಂತ ಸಕ್ಕತ್ತಾಗಿ ಕಾಣಿಸ್ತಿದ್ಯಾ ಕಣ. ಹಾ ನೀನಂತೂ ಇವತ್ತು ಬಹಳ ಚೆನ್ನಾಗಿ ಕಾಣಿಸ್ತಿದ್ಯಾ. ಎಪ್ಪತ್ತೇಳನೇ ಗಣರಾಜ್ಯೋತ್ಸವಕ್ಕೆ ಈ ವರ್ಷ ಬಹಳ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡ್ ಬಂದಿದೆ ಬಿಡು. ಈ ವರ್ಷ ಕಾಶನ್ ಕೊಡಕ್ಕಂತೂ ನೀನೇ ಸೈ. ಹಾ thanks sir, thanks. ನಾನು ಬಹಳ ಕಾಳಜಿ ವಹಿಸ್ಬಿಟ್ಟು ಈ ಡ್ರೆಸ್ಗಳೆಲ್ಲ ಹಾಕೊಂಬಂದೆ ಸರ್. ಬೆಳಗ್ಗೆ ತುಂಬಾ ಬೇಗನೆ ಎದ್ಬಿಟ್ಟು ಅಷ್ಟೊತ್ತಿಗೆ ಸ್ನಾನ ಮಾಡ್ಕೊಂಡ್ಬಿಟ್ಟು ಸಖತ್ತಾಗಿ ರೆಡಿಯಾಗಿ ಬಂದಿದ್ದೀನಿ ನೋಡ್ರಿ ಸರ್. ಹಾ ಒಳ್ಳೆ ಬಾಲಿವುಡ್ ಬಾಲಿವುಡ್ ಹೀರೋ ಥರ ಕಾಣಿಸಿಲ್ವಾ ಸರ್ ನಾನು? ಹಾ thank you sir. ಹಾ ನೀವು ನನ್ನ ಹೊಗಳಿಲ್ಲ ಅಂತಂದ್ರು ನಾನು ಹಂಗೆ ಕಾಣಿಸ್ತೀನಿ ಅಂತ ನನಗೆ ಭಾಳ ಗೊತ್ತು ಸರ್. ಯಾಕಂದ್ರೆ ನಮ್ಮ ಮನೇಲಿ ನೀನು ಅವನ ಥರನೇ ಕಾಣಿಸ್ತಿದ್ದೆ ಅಂತ ಹೇಳ್ಬಿಟ್ಟು ಹೇಳಿದ್ರು ಸರ್. ಹಾ ಆಯ್ತಪ್ಪ, ಆಯ್ತು ಆಯ್ತು, ನೀನು ತುಂಬಾನೇ ಚೆನ್ನಾಗಿ ಕಾಣಿಸ್ತಿದ್ದೆ ಕಣಪ್ಪ. ಹಾ ನೋಡು, ಕಾರ್ಯಕ್ರಮಕ್ಕೆ ಹೊತ್ತಾಯ್ತು. ಇವತ್ತು ಎಪ್ಪತ್ತೇಳನೇ ವರ್ಷ ಗಣರಾಜ್ಯೋತ್ಸವ ಕಣಪ್ಪ. ಕಾಶನ್ ಕೊಡು. ಆಯ್ತು ಸರ್, ಆಯ್ತು, ಕಾಶನ್ ಕೊಡ್ತೀನಿ. ಎಲ್ಲರೂ ಅಲರ್ಟ್ ಆಗಿ, ಎಲ್ಲ ವಿದ್ಯಾರ್ಥಿಗಳು ಅಲರ್ಟ್ ಆಗಿ. ಪ್ಲಸ್ ವಿಶ್ರಾಮ್, ಪ್ಲಸ್ ಸಾವಧಾನ್, ಪ್ಲಸ್ ವಿಶ್ರಾಮ್, ಪ್ಲಸ್ ಸಾವಧಾನ್. ಈಗ ತಾನೇ ಎಪ್ಪತ್ತೇಳನೇ ವರ್ಷದ ಗಣರಾಜ್ಯೋತ್ಸವ ಸಮಾರಂಭದ ಪ್ರಯುಕ್ತ ನಮ್ಮ ಮುಖ್ಯೋಪಾಧ್ಯಾಯರು ಈ ಒಂದು ಸುಂದರವಾದಂಥ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿರ್ತಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಎಸ್ ಎಸ್, ಸೂಪರ್ ಸೂಪರ್ ಅಂತ ಸೂಪರ್ ಸ್ಪೀಚ್. ಹಾ ತುಂಬಾ ಉಚ್ಚಾರ ತುಂಬಾ ಚೆನ್ನಾಗಿ ಬರ್ತಾ ಇದೆ, ಹೀಗೆ ಮುಂದುವರಿಸು, keep it up. Thank you, thank you so much sir. Bharat Mata Ki Jai, Jawaharlal Nehru Ki Jai, Mahatma Gandhi Ki Jai, doctor B R Ambedkar Ki Jai. ಎಲ್ಲರೂ ರಾಷ್ಟ್ರಗೀತೆಯನ್ನು ಹಾಡಿ. ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥ, ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. ಎಂಕ ಎಂಕ ಸೂಪರ್ ಸೂಪರ್ ಎಂಕ, ಹಾ ಸೂಪರ್ ಎಂಕ. ಕಾರ್ಯಕ್ರಮ ಮಾತ್ರ ಬಹಳ ಚೆನ್ನಾಗಿ ನಡೆಸ್ಕೊಟ್ಟೆ. ಹಾ ಕಾಶನ್ನು ಮತ್ತೆ ರಾಷ್ಟ್ರಗೀತೆ ಎಲ್ಲ ತುಂಬಾ ಚೆನ್ನಾಗಿ ಹಾಡಿದೆ ಅಪ್ಪ. ಹಾ, ಬಹಳ ಚೆನ್ನಾಗಿ ಹಾಡಿದೆ. ಹಾ, ಎಲ್ಲರೂ ಎಂಕಿಗೆ ಕ್ಲಾಪ್ಸ್ ಹಾಕ್ರಿ. ಹಾ, ಮುಂದಿನ ಸರಿನೂ ನಮ್ಮ ಎಂಕನೇ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾನೆ. ಹಾ, ಎಂಕನ್ ಕ್ಲಾಪ್ಸ್ ಹಾಕ್ರಿ. ಇರ್ಲಿ ಬಿಡಿ ಸರ್, ನನಗೆ ಈ ತರ ಕಾಶನ್ ಕೊಡೋದು, ಹಾಡನ್ನು ಹೇಳೋದು, ರಾಷ್ಟ್ರಗೀತೆ ಗೌರವ ಕೊಡೋದು, ಈ ತರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದಂದ್ರೆ ನನಗಂತೂ ತುಂಬಾ ಇಷ್ಟ ಸರ್. ಹಾ, ನಾನು ಮುಂದಿನ ಸಲ ಕಾಶನ್ ಕೊಡ್ತೀನಿ. ಇದನ್ನೆಲ್ಲ ನಾನೇ ಮಾಡ್ತೀನಿ ಸರ್. ನನಗಂತೂ ಈ ಒಂದು ಸಾಂಸ್ಕೃತಿಕ ಚಟುವಟಿಕೆ ಕಾರ್ಯಕ್ರಮ, ಈ ಒಂದು ಸಾರ್ವಜನಿಕ ಸಮಾರಂಭದಲ್ಲಿ ಭಾಗವಹಿಸೋದಂತೂ ನನಗೆ ತುಂಬಾನೇ ಇಷ್ಟ ಸರ್. ನಮ್ಮ ಅಜ್ಜ ಅಜ್ಜಿಯಂದ್ರು ಈ ಒಂದು ಕಾರ್ಯಕ್ರಮನ ಇದರಲ್ಲಿ ಭಾಗವಹಿಸೋದಕ್ಕೆ ನನಗಂತೂ ತುಂಬಾ ಇಷ್ಟಪಟ್ಟಿದ್ದಾರೆ. ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವ್ರಿಗೆ ತುಂಬಾ ಖುಷಿಯಿಂದ ತಂದ್ಕೊಟ್ಟಿದ್ದೀನಿ ಸರ್. ಹಾ, ವೆರಿ ಗುಡ್ ವೆರಿ ಗುಡ್. ಯಾವಾಗಲೂ ಇದೇ ರೀತಿ ಕಾರ್ಯಕ್ರಮದಲ್ಲಿ ನೀನು ಭಾಗವಹಿಸಬೇಕು. ಹಾ, ಎಲ್ಲ ಕಾರ್ಯಕ್ರಮದಲ್ಲೂ ಕ್ರೀಡೆ ಆಗಿರ್ಬೋದು, ಸಾಂಸ್ಕೃತಿಕ ಚಟುವಟಿಕೆ ಆಗಿರ್ಬೋದು, ಶೈಕ್ಷಣಿಕ ಚಟುವಟಿಕೆ ಆಗಿರ್ಬೋದು, ಕ್ವಿಜ್ ಇರ್ಬೋದು, ಎಲ್ಲದರಲ್ಲೂ ನೀನು ಭಾಗವಹಿಸಬೇಕು. ಆವಾಗಲೇ ನೀನು ಬುದ್ಧಿವಂತ ಆಗಕ್ಕೆ ಸಾಧ್ಯ. Thank you sir, thank you. ನಾನು ನೀವು ಹೇಳ್ದಂಗೆ ಕೇಳ್ತೀನಿ. ಹ್ಞೂ ನೋಡಿದ್ರಾ ಈ ಒಂದು ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಸಮಾರಂಭ ನಿಮ್ಗೆ ಇಷ್ಟ ಆಯ್ತಾ? ಹಾಗಾದ್ರೆ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಯಾರು Malnad Maga YouTube channel subscribe ಮಾಡಿಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ರಿ. ಮರಿಬೇಡ್ರಿ ಮರಿಬೇಡ್ರಿ.